Hi friends, welcome to Mysore star ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಪಾಸ್ತಾ ರೆಸಿಪಿ ಮಾಡ್ತಾ ಇದ್ದೀನಿ, ನೋಡ್ಕೊಂಡು ಬರೋಣ ಬನ್ನಿ. ಕೇವಲ 10 ನಿಮಿಷ ಸಾಕು ನೀವು ಪ್ರಿಪೇರ್ ಮಾಡ್ಕೊಳ್ಳಿಕ್ಕೆ. ನಿಮ್ಮ ಕೈ ರುಚಿಯನ್ನು ಸವಿಯಲು ನೀವೇ ಸಿದ್ಧರಾಗಿರಿ. ಈ ರೆಸಿಪಿಯನ್ನು ಕೆಲವೇ ವಸ್ತುಗಳು ಮಾತ್ರ ತೆಗೆದುಕೊಳ್ಳಿ. ನಿಮಗಾಗಿ ಈ ರೆಸಿಪಿ ತಂದಿದ್ದೇನೆ. ಗೋಧಿ ಪಾಸ್ತಾ ತಗೊಂಡಿದ್ದೇನೆ, ಮೈದಾ ಪಾಸ್ತಾ ಅಲ್ಲ. ಮಕ್ಕಳ ಹೆಲ್ತ್ಗಾಗಿ, ದೊಡ್ಡವ್ರಿಗಾಗಲಿ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈ ಪಾಸ್ತಾ ರೆಸಿಪಿ ಮಾಡಲಿಕ್ಕೆ ಮೊದಲು ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. 2 ಕಪ್ ನೀರು ಹಾಕ್ಕೊಳ್ತಾ ಇದ್ದೇನೆ. ನೀರು ಬಿಸಿ ಆದಮೇಲೆ 2 ಕಪ್ ಪಾಸ್ತಾ ಹಾಕ್ಕೊಳ್ತಾ ಇದ್ದೇನೆ. ನೀವು ಪಾಸ್ತಾ ತೆಗೆದುಕೊಳ್ಬೇಕಾದ್ರೆ ಗೋಧಿದೇ ತಗೊಳ್ಳಿ, ಬೇಗ ಆಗುತ್ತೆ. ಪಾಸ್ತಾ ಬೇಗ ಆಗುತ್ತೆ. ಅಲ್ಲೇ ನಿಂತ್ಕೊಳ್ಳಿ, ಸೌಟ್ನಲ್ಲಿ ಆಗಾಗ ತಿರುಗಿಸ್ತಾನೆ ಇರಿ. ಮೀಡಿಯಮ್ ಫ್ಲೋನಲ್ಲಿ ಇಟ್ಕೊಂಡಿರಿ. ಅದನ್ನು 3 ಮಿನಿಟ್ ಬೇಯಿಸ್ಕೊಳ್ಳಿ. ಹಾಗೆ ನೋಡ್ತಾ ಇರಿ, ಕಲರ್ ಚೇಂಜ್ ಆಗುತ್ತೆ. ಪಾಸ್ತಾ ಅಷ್ಟೇನು ಟೈಮ್ ತೊಗೊಳ್ಳಲ್ಲ. ಪಾಸ್ತಾ ಬೇಯಿಸ್ಕೊಂಡ್ಮೇಲೆ ಅದರಲ್ಲಿರೋ ನೀರನ್ನು ತೆಗೆದು ಹಾಕಿಬಿಡಿ. ನಾರ್ಮಲ್ ವಾಟರಲ್ಲಿ ವಾಶ್ ಮಾಡಿ. ಒಂದು ಕಡಾಯಿ ಇಟ್ಕೊಳ್ಳಿ, ತಗೊಳ್ಳಿ. ತಗೊಂಡು ಅದಕ್ಕೆ ಎಣ್ಣೆ, ತುಪ್ಪ ಹಾಕಿ. ನಿಮಗೂ ನಿಮ್ಮ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಬರೀ ಎಣ್ಣೆ ಹಾಕಿದ್ರೆ ಅಷ್ಟು ಟೇಸ್ಟೇನು ಬರಲ್ಲ. ಒಂದು ಬೆಳ್ಳುಳ್ಳಿ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, 2 ಹಸಿಮೆಣ್ಸಿಕಾಯಿನ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಮಕ್ಕಳಿಗೆ ಹಸಿಮೆಣ್ಸಿಕಾಯಿ ಹಾಕಬೇಡಿ, ಅಲರ್ಜಿ ಆಗುತ್ತೆ. ನೀವು ಮಕ್ಕಳಿಗೆ ಮಾಡ್ತೀನಿ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ. 2 ಟೊಮೊಟೊ ತೆಗೆದುಕೊಳ್ಳಿ. ಜಾಸ್ತಿ ಟೊಮೊಟೊ ಹಾಕಿದರೆ ಸಾಸ್ ರೀತಿ ಆಗಿಬಿಡುತ್ತೆ. ಶುಂಠಿ ಹಾಕಬಾರ್ದು, ಯಾಕಂದರೆ ಟೇಸ್ಟ್ ಹೋಗ್ಬಿಡುತ್ತೆ. ನಮಗೆ ಯಾವ ತರಕಾರಿ ಬೇಕಾದರೂ ಹಾಕೋಬೋದು. ಬೀನ್ಸ್, ಕ್ಯಾರೆಟ್, ಕ್ಯಾಪ್ಸಿಕಮ್, ನಿಮ್ಗೆ ಬೇಕಾದ ತರಕಾರಿನ ಹಾಕ್ಕೊಳ್ಳಿ. ನಿಮ್ಮ ಹತ್ತಿರ ತರಕಾರಿ ಇಲ್ಲ ಅಂತಂದರೆ ಈರುಳ್ಳಿ ಟೊಮೊಟೊದಲ್ಲೂ ಮಾಡ್ಕೋಬೋದು. ತರಕಾರಿನೇ ಬೇಕು ಅಂತ ಏನಿಲ್ಲ. ತರಕಾರಿಯನ್ನು ತುಂಬ ಹುರಿತಾನೆ ಇರಬೇಡಿ, ಅದನ್ನು ಕರೆಕ್ಟಾಗಿ ಹುರಿದ್ಕೋಬೇಕು. ಟೊಮೊಟೊ ಎಲ್ಲ ಸ್ಮೂತ್ ಆದಮೇಲೆ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಅದಾದ ನಂತರ ಸಿಮ್ ಮಾಡಿ ಇಟ್ಬಿಡಿ. 3 ಟೀ ಸ್ಪೂನ್ ಟೊಮೊಟೊ ಕೆಚಪ್ ಹಾಕಿ, 2 ಟೀ ಸ್ಪೂನ್ ಮಯನಸ್ ಹಾಕ್ಬಿಡಿ. ನಿಮ್ಮ ಹತ್ತಿರ ಮಯನಸ್ ಇಲ್ಲ ಅಂದರೆ ಸ್ಕಿಪ್ ಮಾಡಿ, ನೋ ಪ್ರಾಬ್ಲಮ್, ಚೆನ್ನಾಗಿ ಬರುತ್ತೆ. ಸಾಸ್ ಮಯನಸ್ ರೆಡಿ ಆಗಿದೆ. ಇದಕ್ಕೆ ಪಾಸ್ತಾ ಆ್ಯಡ್ ಮಾಡ್ಕೊಳ್ಳಿ. 1 ಟೀ ಸ್ಪೂನ್ ಚಿಲ್ಲಿ ಫ್ಲೇಕ್ಸ್ ಹಾಕಿ. ನಿಮ್ಮ ಹತ್ತಿರ ಇಲ್ಲ ಅಂತಂದರೆ ಪಿಜ್ಜಾ ಆರ್ಡರ್ ಮಾಡಿದಾಗ ಬರುತ್ತಲ್ಲ, ಅದನ್ನೇ ಹಾಕ್ಕೊಳ್ಳಿ. ಅದಿಲ್ಲ ಅಂತಂದರೆ ಚಿಲ್ಲಿ ಪೌಡರ್ ಆ್ಯಡ್ ಮಾಡಿ, ಪೆಪ್ಪರ್ ಪೌಡರ್ ಆ್ಯಡ್ ಮಾಡಿ, ಸರಿ ಹೋಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಿ, ಸರಿ ಹೋಗುತ್ತೆ.
ರೆಡ್ ಥರ ಆಗಿರುತ್ತೆ. ಇದನ್ನು ಮಸಾಲ ಪಾಸ್ತಾ ಅಂತ ನಾವು ಕರಿತೀವಿ. ಕೊನೆಯಲ್ಲಿ ಚೀಸ್ ಆ್ಯಡ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆ ಸರ್ವ್ ಮಾಡಿ. ನೀವು ಕೂಡ ಒಂದಲ್ಲ ಒಂದು ದಿನ ಟ್ರೈ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯಕ್ಕೆ ನಾನು ಕಾಯ್ತಾ ಇರ್ತೇನೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.